ಇವತ್ತು ಇಡಿ ಇರೋದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ಲ, ಅದು ರಾಜಕೀಯವಾಗಿ which hunting agency. ಅದು ಆಪೋಸಿಷನ್ ಪಾರ್ಟಿಗಳನ್ನ ಟಾರ್ಗೆಟ್ ಮಾಡಕ್ಕೆ, ಆಪೋಸಿಷನ್ ಲೀಡರ್ಗಳನ್ನ ಬಲಿ ಹಾಕ್ಲಿಕ್ಕೆ ಅಷ್ಟೇ ಇಡಿ ಉದ್ಯೋಗ. ದೇಶದಲ್ಲಿ ಅವರು ಇಲ್ಲಿವರೆಗೂ ಯಾರ್ಯಾರ ಮೇಲೆ ಕೇಸ್ ಹಾಕಿದ್ದಾರೆ? ಬರೀ ರಾಜಕೀಯ ವಿರೋಧಿಗಳ ಮೇಲೆ ಕೇಸ್ ಹಾಕಿದ್ದಾರೆ. ಯಾರಾದ್ರೂ ಶ್ರೀಮಂತರ ಮೇಲೆ ಕೇಸ್ ಹಾಕಿದ್ದು ನೋಡಿದೀರಾ? ಬ್ಲ್ಯಾಕ್ ಮನಿ ಕೇಸ್ ಯಾರ ಮೇಲಾದ್ರೂ ಹಾಕಿದಾರಾ? ಸ್ವಿಸ್ ಬ್ಯಾಂಕ್ ಅಲ್ಲಿ ದುಡ್ಡಿಟ್ಟಿರೋರ್ ಮೇಲೆ ಒಬ್ಬರ ಮೇಲೆ ಇಡಿ ಅವರು ಯಾವ್ದಾದ್ರು ಕೇಸ್ ಹಾಕಿದ್ರೆ ತೋರಿಸಿ. ಇವತ್ತು ಇಡಿ ಬಿಜೆಪಿಯ ಒಂದು ಅಂಗಸಂಸ್ಥೆ ಆಗಿದೆ. ಈ ಅಂಗಸಂಸ್ಥೆ ಕೆಲಸ ಏನು ಅಂದ್ರೆ ರಾಜಕೀಯ ವಿರೋಧಿಗಳನ್ನ ಬಲಿ ಹಾಕೋದು. ಇಡೀ ದೇಶದಲ್ಲಿ ಅವರು ಅದೇ ಮಾಡಿದ್ದಾರೆ. ಬರೀ ರಾಜಕೀಯ ವಿರೋಧಿಗಳಿಗೆ ಹಿಟ್ ಅಂಡ್ ರನ್ ಮಾಡೋದು. ಕರ್ನಾಟಕದ ಉಪಚುನಾವಣೆಯಲ್ಲಿ 3ಕ್ಕೆ 3 ಕಾಂಗ್ರೆಸ್ ಗೆದ್ದ ಮೇಲೆ ಇವತ್ತು ಸಹಿಸೋದಕ್ಕೆ ಆಗ್ತಾ ಇಲ್ಲ ಬಿಜೆಪಿಯವರಿಗೆ. ಚುನಾವಣೆಯಲ್ಲಿ ನಮ್ಮನ್ನ ಸೋಲಿಸ್ಲಿಕ್ಕೆ ಆಗಲಿಲ್ಲ, ಅದು ಅಸೆಂಬ್ಲಿ ಎಲೆಕ್ಷನ್ ಅಲ್ಲೂ ಆಗ್ಲಿಲ್ಲ, ಬೈ ಎಲೆಕ್ಷನ್ ಅಲ್ಲೂ ಆಗ್ಲಿಲ್ಲ. ಅದಕ್ಕೆ ಇವತ್ತು ಇಡಿ ಅನ್ನುವಂತಹ ಸೀಳು ನಾಯಿಯನ್ನ ನಮ್ಮ ಮೇಲೆ ಬಿಟ್ಟಿದ್ದಾರೆ. ಅದು ಅವ್ರದ್ದು, ಇದು ಪೊಲಿಟಿಕಲ್ ಅಟ್ಯಾಕ್. ಬಿಜೆಪಿ ಸೆಂಟ್ರಲ್ ಗವರ್ಮೆಂಟ್ನವರು, ಬಿಜೆಪಿ ಅವರು ಕರ್ನಾಟಕದಲ್ಲಿ ಜನಗಳ ಹತ್ರ ಓಟ್ ಹಾಕ್ಸ್ಕೊಂಡು ಗೆಲ್ಲಕ್ಕಾಗದೆ ಸೋತು ನಿರಾಶೆಯಲ್ಲಿ ಡೆಸ್ಪರೇಟ್ ಆಗಿ ಇವತ್ತು ಇಡಿಯನ್ನ ಚೂ ಬಿಟ್ಟಿದ್ದಾರೆ. ಅವರನ್ನು ನಾವು ಲೀಗಲ್ ಆಗು ಎದುರಿಸ್ತೇವೆ, ಜನತಾ ನ್ಯಾಯಾಲಯದಲ್ಲಿ ಪ್ರಜಾಪ್ರಭುತ್ವದ ಮುಖಾಂತರನು ಎದುರಿಸ್ತೇವೆ. ಅವ್ರದ್ದೆಲ್ಲ ಬೋಗಸ್ಸು, ಬರೀ ಸುಳ್ಳು. ಜನಗಳನ್ನ ಅಟೆನ್ಷನ್ ಡೈವರ್ಟ್ ಮಾಡಕ್ಕೆ 6 ತಿಂಗಳಿಂದ ಪ್ರಯತ್ನ ಮಾಡ್ತಾನೆ ಇದ್ದಾರೆ, ಫೇಲ್ ಆಗಿದ್ದಾರೆ, ಆದರೂ ಬಿಡ್ತಾ ಇಲ್ಲ ಅಷ್ಟೇ. ಅದೊಂದು ರಾಜಕೀಯ ಪಿತೂರಿ ಅವರದ್ದು.